ನಮಸ್ಕಾರ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ಆಚಾರ್ಯ ಚಾಣಕ್ಯರು ತಮ್ಮ ನೀತಿಶಾಸ್ತ್ರದಲ್ಲಿ ಹಣದ ವಿಚಾರಗಳ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ನೀಡಿದ್ದಾರೆ. ಹಾಗೆ ಕೆಲವೊಂದು ಸ್ಥಳಗಳಲ್ಲಿ ಹಣವನ್ನು ಖರ್ಚು ಮಾಡಲು ಜಿಪುಣತನವನ್ನ ನೋಡಿಸಬಾರದೆಂದು ಹೇಳಿದ್ದಾರೆ. ಆಚಾರ್ಯ ಚಾಣಕ್ಯನ ಪ್ರಕಾರ ಎಂತಹ ಸ್ಥಳಗಳಲ್ಲಿ ಹಣವನ್ನು ಖರ್ಚು ಮಾಡಬೇಕು? ನೀವು ಹಣವನ್ನು ಖರ್ಚು ಮಾಡುವಲ್ಲಿ ಜಿಪುಣರಾಗಿದ್ದರೆ ನೀವು ಕೆಲವು ಪ್ರಮುಖ ವಿಷಯಗಳನ್ನ ನೆನಪಿನಲ್ಲಿಟ್ಟುಕೊಳ್ಳಬೇಕು. ಏಕೆಂದರೆ ನೀವು ಮಾಡುವ ಈ ಸಣ್ಣ ತಪ್ಪು ನಿಮ್ಮನ್ನ ಅತಿದೊಡ್ಡ ಸಮಸ್ಯೆಯಲ್ಲಿ ಸಿಲುಕಿಸಬಹುದು. ಅಂತಹ ಪರಿಸ್ಥಿತಿಯಲ್ಲಿ ನಾವು ಎಂತಹ ಸ್ಥಳಗಳಲ್ಲಿ ಹಣವನ್ನ ಖರ್ಚು ಮಾಡಲು ಜಿಪುಣತನವನ್ನ ತೋರಿಸಬಾರದು ಎನ್ನುವುದನ್ನು ನೋಡುವುದಾದರೆ, ಮೊದಲನೆಯದಾಗಿ ಅನಾರೋಗ್ಯದ ವಿಚಾರದಲ್ಲಿ ಹಣವನ್ನ ಖರ್ಚು ಮಾಡದೇ ಇರಬೇಡಿ. ಚಾಣಕ್ಯನ ನೀತಿಯ ಪ್ರಕಾರ ಜನರು ಅನಾರೋಗ್ಯದ ವ್ಯಕ್ತಿಗೆ ಖರ್ಚು ಮಾಡುವುದನ್ನ ಎಂದಿಗೂ ಸಹ ನಿಯಂತ್ರಿಸಲು ಹೋಗಬಾರದು. ನೀವು ಮಾಡುವ ಈ ಸಣ್ಣ ಸಹಾಯವು ಇನ್ನೊಬ್ಬರ ಜೀವನವನ್ನ ಉಳಿಸಬಹುದು. ಅದಕ್ಕಾಗಿಯೇ ನೀವು ಆರ್ಥಿಕವಾಗಿ ಸಮರ್ಥರಾಗಿದ್ದರೆ ಆರೋಗ್ಯದ ಚಿಕಿತ್ಸೆಗೆ ಖರ್ಚು ಮಾಡುವಲ್ಲಿ ಜಿಪುಣರಾಗಿರಬೇಡಿ. ಇತರರಿಗೆ ಒಳ್ಳೆಯದನ್ನ ಮಾಡುವಾಗ ಅದು ನಿಮಗೆ ಯಾವುದೇ ಹಾನಿ ಮಾಡುವುದಿಲ್ಲ ಎಂಬುದನ್ನ ನೆನಪಿನಲ್ಲಿಟ್ಟುಕೊಳ್ಳಿ. ಇಂತಹ ಒಳ್ಳೆಯ ಕಾರ್ಯಗಳಿಗೆ ಹಣವನ್ನ ಖರ್ಚು ಮಾಡುವುದರಿಂದ ನಿಮ್ಮಲ್ಲಿನ ಹಣವು ಹೆಚ್ಚಾಗುತ್ತದೆ. ಇದರ ಹೊರತಾಗಿ ಒಬ್ಬ ವ್ಯಕ್ತಿ ತನ್ನ ತತ್ವಗಳನ್ನ ಪಣಕ್ಕಿಟ್ಟು ಎಂದಿಗೂ ಕೆಲಸ ಮಾಡಬಾರದು. ಇದು ನಿಮಗೆ ಹಾನಿಯನ್ನ ಮಾತ್ರ ಉಂಟು ಮಾಡಬಹುದು. ಎರಡನೆಯದಾಗಿ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಖರ್ಚು ಮಾಡದೆ ಇರಬೇಡಿ. ನೀವು ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಮಾಡಿಸುವ ಸಂದರ್ಭ ಎದುರಾದಾಗ ಹಣವನ್ನ ಖರ್ಚು ಮಾಡಲು ಜಿಪುಣತನವನ್ನ ನೋಡಿಸಬೇಡಿ. ನೀವು ಉಳಿಸಲು ಹೋಗುವ ಒಂದೆರಡು ಕಾಸಿನಿಂದ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯವೇ ಹಾಳಾಗಬಹುದು. ಮಕ್ಕಳ ಭವಿಷ್ಯ ಉಜ್ವಲವಾಗಿರಬೇಕೆಂದರೆ ಈ ವಿಚಾರದಲ್ಲಿ ಹಣವನ್ನು ಉಳಿಸಲು ಹೋಗಬೇಡಿ. ಅದು ಹೊಸ ಪದವಿಗಳನ್ನ ಅಧ್ಯಯನ ಮಾಡುವಲ್ಲಾಗಲಿ ಅಥವಾ ಅಧ್ಯಯನವನ್ನ ಮಾಡಲು ಬೇಕಾಗುವಂತಹ ವಸ್ತುಗಳಲ್ಲಾಗಲಿ ಜಿಪುಣತನವನ್ನ ನೋಡಿಸಬೇಡಿ. ಆತ್ಮವಿಶ್ವಾಸ ಹಾಗೂ ಸಂತೋಷವನ್ನ ನೀಡುವ ಇತರ ವಸ್ತುಗಳಿಗೆ ಹಣವನ್ನ ಖರ್ಚು ಮಾಡಿ, ಅಗತ್ಯವಿರುವ ಜನರಿಗೆ ಸಹಾಯವನ್ನ ಮಾಡಿ, ದಾನ ಮಾಡಿ ಮತ್ತು ಜನರಿಗೆ ಆರ್ಥಿಕವಾಗಿ ಸಹಾಯ ಮಾಡಲು ಸಾಮಾಜಿಕ ಕಾರ್ಯಗಳಲ್ಲಿ ನಿಮ್ಮನ್ನ ತೊಡಗಿಸಿಕೊಳ್ಳಿ. ಮೂರನೆಯದಾಗಿ, ದುರಾಸೆಯನ್ನ ತೊರೆಯಿರಿ. ದುರಾಸೆಯಂತಹ ವಿನಾಶಕಾರಿ ಸ್ವಭಾವದ ವಿರುದ್ಧ ಆಚಾರ್ಯ ಚಾಣಕ್ಯರು ಯಾವಾಗಲೂ ಎಚ್ಚರಿಕೆಯನ್ನು ನೀಡಿದ್ದಾರೆ. ಎಂದಿಗೂ ಸಹ ಮುಗಿಯದ ಬಯಕೆಯು ನಿಮ್ಮ ತೀರ್ಪನ್ನು ಮರೆಮಾಡಬಹುದು ಮತ್ತು ಅನೈತಿಕ ಚಟುವಟಿಕೆಗಳಿಗೆ ಕಾರಣವಾಗಬಹುದು ಎಂದು ಹೇಳಿದ್ದಾರೆ. ಭೌತಿಕ ಸಮೃದ್ಧಿಗಾಗಿ ನಿರಂತರವಾಗಿ ಶ್ರಮಿಸುವ ಬದಲು ತೃಪ್ತಿಗಾಗಿ ಶ್ರಮಿಸಿ ಮತ್ತು ನಿಮ್ಮ ಅಗತ್ಯಗಳ ಬಗ್ಗೆ ಜಾಗೃತವಾಗಿರಿ ಎಂದು ಚಾಣಕ್ಯರು ಹೇಳಿದ್ದಾರೆ. ನಾಲ್ಕನೆಯದಾಗಿ, ಇದನ್ನು ನೀವು ಯಾವಾಗಲೂ ನೆನಪಿನಲ್ಲಿಟ್ಟುಕೊಳ್ಳಬೇಕು. ಆಚಾರ್ಯ ಚಾಣಕ್ಯರ ಪ್ರಕಾರ ತಮ್ಮ ಹಿತದ ಬಗ್ಗೆ ಮಾತ್ರ ಆಲೋಚನೆ ಮಾಡುವಂತಹ ಜನರಿಂದ ಸದಾ ನೀವು ಅಂತರವನ್ನ ಕಾಯ್ದುಕೊಂಡಿರಬೇಕು. ಇಂಥವರು ಪ್ರೀತಿ ಹಾಗೂ ಸಂಬಂಧಗಳ ಬಗ್ಗೆ ಗೌರವವನ್ನ ಹೊಂದಿರುವುದಿಲ್ಲ. ಈ ಜನರು ಸಂಬಂಧಗಳಿಗೆ ಹೆಚ್ಚು ಸಮಯವನ್ನ ನೀಡುವುದಿಲ್ಲ ಮತ್ತು ಇಂತಹ ಸಂಬಂಧಗಳು ಕೂಡ ಬೇಗನೆ ಹಾಳಾಗುತ್ತವೆ. ಸಹಾಯ ಮಾಡಲು ಸಂಪೂರ್ಣವಾಗಿ ನಿರಾಕರಿಸುವ ಬದಲು ಅವರ ಪಾತ್ರ, ಉದ್ದೇಶಗಳು ಮತ್ತು ಕ್ರಿಯೆಗಳ ಆಧಾರದ ಮೇಲೆ ವ್ಯಕ್ತಿಯನ್ನು ಮೌಲ್ಯಮಾಪನ ಮಾಡಬೇಕು. ಸಹಾಯ ಅಥವಾ ಬೆಂಬಲಕ್ಕಾಗಿ ನಿರ್ಧರಿಸುವ ಮೊದಲು ಸಂದರ್ಭಗಳನ್ನ ಪರಿಗಣಿಸುವುದು ಬಹಳ ಮುಖ್ಯವಾಗಿರುತ್ತದೆ. ಆಚಾರ್ಯ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಯಲ್ಲಿ ತಿಳಿಸಿರುವ ಈ ನಾಲ್ಕು ಸ್ಥಳಗಳಲ್ಲಿ ಅಥವಾ ಈ ನಾಲ್ಕು ಸಂದರ್ಭಗಳಲ್ಲಿ ಹಣವನ್ನು ಖರ್ಚು ಮಾಡಲು ಜಿಪುಣರಾಗಿರಬಾರದು. ಇಂತಹ ಸಮಯದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಹಣವನ್ನ ಖರ್ಚು ಮಾಡುವ ಮೂಲಕ ಸಮಾಜದಲ್ಲಿ ಗೌರವವನ್ನ ಕಾಪಾಡಿಕೊಳ್ಳಿ ಎಂದು ಆಚಾರ್ಯ ಚಾಣಕ್ಯರು ಉಲ್ಲೇಖ ಮಾಡಿದ್ದಾರೆ. ವೀಕ್ಷಕರೇ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಹೊಸ ವಿಡಿಯೋಗಳಿಗಾಗಿ ನಮ್ಮ ಜ್ಞಾನಬಿಂದು ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.